ಪ್ರಜಾಧ್ವನಿ ಇದು ಪ್ರಜೆಗಳ ನಂಬಿಕೆಯ ಧ್ವನಿ ಬಿಜೆಪಿಯಿಂದ ವಿಶೇಷ ಪೂಜೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನ ಮಂತ್ರಿ ಆಗಬೇಕು ಹಾಗೂ ಹಾವೇರಿ ಲೋಕಸಭಾ ಮತಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಜಯ ಸಾಧಿಸಲಿ ಎಂದು ಪ್ರಾರ್ಥಿಸಿ ಭಾನುವಾರ ಬಿಜೆಪಿ ಕಾರ್ಯಕರ್ತರು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರ ನೇತೃತ್ವದಲ್ಲಿ ಲಕ್ಷ್ಮೇಶ್ವರದ ಸೋಮೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಸುನೀಲ್ ಮಹಾಂತ ಶೆಟ್ಟರ ಎಂಆರ್ ಪಾಟೀಲ ಅನಿಲ್ ಮುಳಗುಂದ ಗಂಗಾಧರ ಮೆಣಸಿನಕಾಯಿ ದುಂಡೇಶ್ ಕೊಟಗಿ ನವೀನ ಬೆಳ್ಳಟ್ಟಿ ರಮೇಶ್ ಹಾಳದೋಟದ ಕಲ್ಲಪ್ಪ ಹಡಪದ ಅಶ್ವಿನಿ ಅಂಕಲಕೋಟಿ ಸೇರಿದಂತೆ ಮತ್ತಿತರರು ಇದ್ದರು ಮತ್ತು ಕೌಂಟಿಂಗನ್ನು ನಡೀತದೆ ನಾಲ್ಕನೇ ತಾರೀಕು ಲೋಕಸಭಾ ವಿಧಾನಸಭದ ಒಂದು ರಿಸಲ್ಟ್ ಕೊಡುವ ಸಲುವಾಗಿ ಇವತ್ತಿನ ದಿನ ನಗರ ಘಟಕದ ವತಿಯಿಂದ ಮತ್ತು ಯುವ ಮೋರ್ಚಾ ವತಿಯಿಂದ ವಿಶೇಷವಾದ ಪೂಜೆಯನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಎಲ್ಲ ಭೂತ ಅಧ್ಯಕ್ಷರು ಮತ್ತು ಮಂಡಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಯುವ ಮೋರ್ಚಾ ಅಧ್ಯಕ್ಷತೆ ಒಳಗೊಂಡಂತೆ ನಗರ ಘಟಕದಲ್ಲಿ ಅಧ್ಯಕ್ಷರನ್ನು ಒಳಗೊಂಡಿದ್ದೆ ಇವತ್ತು ವಿಶೇಷವಾದ ಮಾಹಿತಿಯನ್ನು ಸೋಮೇಶ್ವರ ದೇವಸ್ಥಾನಕ್ಕೆ ಮಾಡಿದ್ದೆ ನಾಳೆ ನಡೆಯುವಂಥ ರಿಸಲ್ಟಲ್ಲಿ ನರೇಂದ್ರ ಮೋದಿಯವರು ನಾಲ್ಕುನೂರಕ್ಕೂ ಹೆಚ್ಚು ಭಾರತೀಯ ಜನತಾ ಪಾರ್ಟಿಯವರು ಪಾರ್ಟಿ ನಮ್ಮ ರಿಸಲ್ಟನ್ನು ಅತ್ಯಂತ ಹೆಚ್ಚು ಲೋಕಸಭೆ ಅಭ್ಯರ್ಥಿಗಳನ್ನು ಆಯ್ಕೆ ಆಗುವಂಥದ್ದು ಮತ್ತು ನಾಳೆ ನಾಳೆ ದಿನ ವಿಶೇಷವಾಗಿ ಮತ್ತೆ ಮೂರನೇ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವಂಥ ದಿನ ಸಹಿತ ಹೇಳ್ಬೋದು ಆ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ವಿಶೇಷವಾದ ಪೂಜೆ ಸಲ್ಲಿಸಿದ್ದು ಏನು ಭಾರತೀಯ ಜನತಾ ಪಾರ್ಟಿಯವರು ಒಂದು ಕೊಟ್ಟಂಥ ಘೋಷಣೆ ಅಬ್ಕಿ ಬಾರ್ ಚಾರ್ಸೋ ಫಾರ್ ಅಂತ ಏನು ಘೋಷಣೆ ಕೊಟ್ಟಿದ್ದರು ಅದು ದಾಟಬೇಕಾಗಿದೆ ಅದರ ಜೊತೆಯಲ್ಲಿ ಮೂರನೇ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕನ್ನೋ ಒಂದು ಆಸೆಯನ್ನು ಇಟ್ಕೊಂಡು ಇವತ್ತು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ವಿ ಇವತ್ತು ಈ ಪೂಜೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೂ ಮತ್ತು ಅದರ ಜೊತೆಯಲ್ಲಿ ಇವತ್ತು ಸೇರಿದಂಥ ಎಲ್ಲ ನಮ್ಮ ಮಂಡಳದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇವತ್ತು ನಮ್ಮ ಕ್ಷೇತ್ರದ ಅಭ್ಯರ್ಥಿಗಳಂಥ ಹಾವೇರಿ ಲೋಕ್ ಲೋಕಸಭೆ ಅಭ್ಯರ್ಥಿಗಳಂಥ ಬಸವರಾಜ ಬೊಮ್ಮಾಯಿ ಸಾಹೇಬ ಸಹಿತ ಅತಿ ಹೆಚ್ಚು ಅಂತರ ಅಂದರೆ ಎರಡು ಸಾವಿರ ಎರಡು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ ಅವರಿಗೂ ಸಹಿತ ಅತ್ಯಂತ ಹೆಚ್ಚು ಅಂತರದಿಂದ ಗೆಲುವು ಬರಲಿ ಅಂತಲೂ ಸಹಿತ ಇವತ್ತಿನ ದಿನ ಈ ಪೂಜೆಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ